ಜೀವನ ನಡೆಸಲಿಕ್ಕೆ ಮಾಡಬೇಕಾದಂತಹ ಕೆಲಸಗಳನ್ನು ಮನುಷ್ಯನೂ ಮಾಡ್ತಾ ಇದ್ದಾನೆ, ಪ್ರಾಣಿಗಳು ಮಾಡ್ತಾ ಇವೆ. ಪ್ರಾಣಿಗಳಿಗೂ ಒಂದು ಜೀವನ ಇದೆ, ಅವುಗಳ ಜೀವನವನ್ನು ನಡೆಸಲಿಕ್ಕೆ ಬೇಕಾದಂತಹ ಕೆಲಸಗಳನ್ನು ಪ್ರಾಣಿಗಳು ಮಾಡ್ತಾ ಇವೆ. ಊರಿನಲ್ಲಿರೋ ಮನುಷ್ಯರಿರ್ಬೋದು, ಕಾಡಿನಲ್ಲಿರೋ ಪ್ರಾಣಿಗಳಿರ್ಬೋದು, ನೀರಿನಲ್ಲಿರುವಂತಹ ಮೀನು ಮೊದಲಾದ ಪ್ರಾಣಿಗಳಿರಬಹುದು. ಪ್ರತಿಯೊಂದು ಹುಟ್ಟಿದಂತಹ ಪ್ರತಿಯೊಂದು ಪ್ರಾಣಿಯು ತನ್ನ ಜೀವನವನ್ನು ನಡೆಸಲಿಕ್ಕೆ ಬೇಕಾದಂತಹ ಕೆಲಸಗಳನ್ನು ಮಾಡ್ತಾನೇ ಇರುತ್ತೆ. ಜೀವನವನ್ನು ನಡೆಸಲಿಕ್ಕೆ ಬೇಕಾದಂತಹ ಕೆಲಸಗಳನ್ನು ಮಾಡುವುದು ಅನ್ನೋದು ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನ, ಪ್ರತಿಯೊಂದು ಪ್ರಾಣಿಯ ಕರ್ತವ್ಯ. ಪ್ರಾಣಿಗಳು, ಕಾಡಿನಲ್ಲಿರುವ ಪ್ರಾಣಿಗಳಿಗೂ ಅವುಗಳ ಜೀವನ ಹೇಗೆ ನಡೆಸಬೇಕು, ತನ್ನ ಆಹಾರ ಹೇಗೆ ಸಂಪಾದನೆ ಮಾಡಿಕೊಳ್ಬೇಕು, ಬೇರೆ ಜ ಪ್ರಾಣಿಗಳಿಂದ ತನ್ನನ್ನು ಯಾವ ರೀತಿಯಾಗಿ ಕಾಪಾಡಿಕೊಳ್ಬೇಕು ಅನ್ನೋದೆಲ್ಲ ಅವುಗಳಿಗೂ ಗೊತ್ತಿದೆ. ಆದ್ದರಿಂದ ಜೀವನವನ್ನು ನಡೆಸುವುದು ಹೇಗೆ ಅನ್ನೋದು ಎಲ್ಲ ಪ್ರಾಣಿಗಳಿಗೂ ಗೊತ್ತಿದೆ. ತನ್ನ ಆಹಾರ ಸಂಪಾದನೆ ಹೇಗೆ ಮಾಡ್ಕೊಳ್ಬೇಕು ಆ ತಿಳುವಳಿಕೆ ಎಲ್ಲ ಎಲ್ಲ ಪ್ರಾಣಿಗಳಿಗೂ ಇದೆ, ಮನುಷ್ಯನಿಗೂ ಇದೆ, ಪ್ರಾಣಿಗಳಿಗೂ ಇದೆ. ಅಂದರೆ ಏನು, ಜೀವನ ನಡೆಸಲಿಕ್ಕೆ ಬೇಕಾದಂತಹ ಕೆಲಸಗಳನ್ನು ಮಾಡುವುದು ಅದು ಮನುಷ್ಯನಿಗೂ ಪ್ರಾಣಿಗಳಿಗೂ ಇಬ್ಬರಿಗೂ ಸಮಾನ, ಎರಡು ಎಲ್ಲದಕ್ಕೂ. ಅದರೊಳಗೆ ವ್ಯತ್ಯಾಸ ಅಂದರೆ ಏನು, ಆ ಕೆಲಸದ ವಿಷಯದಲ್ಲಿ ವ್ಯತ್ಯಾಸ ಇರ್ಬೋದು, ಅವುಗಳ ಕೆಲಸ ಒಂಥರದ್ದು, ನಮ್ಮ ಕೆಲಸ ಒಂದು ರೀತಿಯಾದದ್ದು. ಆದರೆ ಉದ್ದೇಶ ಒಂದೇ, ಜೀವನ ನಡೆಸುವುದು ಅನ್ನುವಂಥ ಉದ್ದೇಶ ಒಂದೇ. ಆ ಪ್ರಾಣಿಗಳ ಜೀವನ ವಿಧಾನ ಬೇರೆ ಥರ ಇರುತ್ತೆ, ಮನುಷ್ಯನ ಜೀವನ ವಿಧಾನ ಬೇರೆ ಥರ ಇರುತ್ತೆ, ಅಷ್ಟೇ ವ್ಯತ್ಯಾಸ. ಆದರೆ ಜೀವನ ನಡೆಸಲಿಕ್ಕೆ ಬೇಕಾದಂತಹ ಕೆಲಸಗಳನ್ನು ಪ್ರಾಣಿಗಳು ಮಾಡ್ತಾ ಇವೆ, ಮನುಷ್ಯನು ಮಾಡ್ತಾನೆ ಇದ್ದಾನೆ. ಆದರೆ ಇಷ್ಟನ್ನು ಮಾತ್ರ ನಾವು ಮಾಡಿದರೆ ಪ್ರಾಣಿಗಳಿಗೂ ಮನುಷ್ಯನಿಗೂ ವ್ಯತ್ಯಾಸ ಅನ್ನೋದು ಇರೋದಿಲ್ಲ. ಆದರೆ ಯಾವಾಗ ನಾವು ಅವುಗಳಿಗೂ ನಮಗೂ ವ್ಯತ್ಯಾಸ ಯಾವಾಗ ಬರುತ್ತೆ ಅಂತ ಕೇಳಿದ್ರೆ, ಈ ಜೀವನ ಸಾರ್ಥಕ ಮಾಡಿಕೊಳ್ಳಿಕ್ಕೆ ನಮಗೆ ಬಂದಿರುವಂತಹ ಈ ಮನುಷ್ಯ ಜನ್ಮ ಏನಿದೆಯೋ ಇದನ್ನು ಸಾರ್ಥಕ ಮಾಡಿಕೊಳ್ಳುವಂತಹ ಒಂದು ಕೆಲಸವನ್ನು ನಾವು ಮಾಡಿದಾಗ ಪ್ರಾಣಿಗಳಿಗಿಂತಲೂ ನಾವು ಶ್ರೇಷ್ಠರು ಅಂತ ಅನಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.